ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 23/2/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿಯಾದುಂಡು 17/2/2004 ಮಧುಬನ. ಶಿವರಾತ್ರಿ ಜನ್ಮೋತ್ಸವದ ವಿಶೇಷ ಸ್ಲೋಗನ್ ಆದುಂಡು ಮಾತೆರೆಗ್ಲ ಸಹಯೋಗ ಕೊರ್ಲೆ ಅಂಚನೆ ಸಹಯೋಗಿಯಾದ ಮಲ್ಪುಲೆ. ಸದಾ ಅಖಂಡ ಭಂಡಾರ ನಡತೊಂದುಪ್ಪಡ್. ಇನಿ ಬಾಪ್ತಾದ ಸ್ವಯಂ ತಮ್ಮ ಜೊತೆ ಜೋಕುಲ್ನ ವಜ್ರ ಸಮಾನ ಜನ್ಮದಿನ ಶಿವಜಯಂತಿನ ಆಚರಣೆ ಮಲ್ಪೆರೆ ಬೈದಿರು. ಇನಿ ಮಾತ ಜೋಕುಲು ತಮ್ಮ ಪಾರಲೌಕಿಕ ಅಲೌಕಿಕ ಬಾಬನ ಜನ್ಮದಿನವನ್ನು ಆಚರಣೆ ಮಲ್ಪೆರೆ ಬೈದಿರು. ಐನೆರ್ದವರ ಬಾಬಾ ನಿಕಲೇನು ಆಚರಣೆ ಮಲ್ಪೆರೆ ಬೈದಿರು. ಬಾಬಾ ಜೋಕುಲ್ನ ಭಾಗ್ಯನು ತೂದು ಹರ್ಷಿತ ಒಂದುಲ್ಲೇರು. ವಾಹ್ ಎನ ಶ್ರೇಷ್ಠ ಭಾಗ್ಯವಂತ ಜೋಕುಲೆ ವಿಶ್ವದ ಅಂಧಕಾರನು ಸಮಾಪ್ತಿ ಮಲ್ಪೆರೆ ಅವತರಿತ ಆದುಲ್ಲೇರು. ಇಡೀ ಕಲ್ಪೊಡು ಇಂಚಿನ ಜನ್ಮದಿನ ಏರ್ನಲಾಯರ ಸಾಧ್ಯ ಇಜ್ಜಿ. ಒಯ್ನ್ ನಿಕುಲು ಜೋಕುಲು ಪರಮಾತ್ಮ ಬಾಬನ ಜೊತೆ ಆಚರಣೆ ಮಲ್ಪರು. ಈ ಅಲೌಕಿಕ ಅತಿ ಭಿನ್ನ ಅತಿ ಪ್ರಿಯ ಜನ್ಮದಿನವನ್ನು ಭಕ್ತಾತ್ಮರು ಮಾತೆರ್ಲ ಸಹ ಆಚರಣೆ ಮಲ್ಪೆರು. ಅಂಡ ನಿಕುಲು ಜೋಕುಲು ಮಿಲನ ಮಲ್ಪರು. ಅಂಚನೆ ಭಕ್ತಾತ್ಮರ್ಲ ಕೇವಲ ಮಹಿಮೆಯನ್ನು ಪಡೊಂದುಪ್ಪೆರು. ಬಾಪ್ತಾದ ಭಕ್ತರ್ನ ಮಹಿಮೆ ಅಂಚನೆ ಆ ಒಂಜಿ ಶಬ್ದನು ಕೇಂದು ಅಕ್ಲೆಗ್ಲ ನಂಬರ್ ವಾರ್ ಭಾವನೆದ ಫಲನು ಕೊರ್ಪೆರು. ಅಂಡ ಭಕ್ತರು ಅಂಚನೆ ಜೋಕುಲು ರಡ್ಡು ಜಂಟಲ ಮಹಾನ್ ಅಂತರ ಉಂಡು. ನಿಕುಲು ಮಲ್ತಿನ ಶ್ರೇಷ್ಠ ಕರ್ಮ ಶ್ರೇಷ್ಠ ಭಾಗ್ಯದ ನೆನಪಾರ್ಥನು ಮಸ್ತ್ ಎಡ್ಡೆ ಆಚರಣೆ ಮಲ್ಪೆರು. ಆಯ್ನೆರ್ದವರ ಬಾಪ್ತಾದ ಭಕ್ತರ್ನ ಭಕ್ತಿದ ಲೀಲೆಯನ್ನು ತೂದು ಅಕ್ಲೆಗ್ಲ ಸಹ ಶುಭಾಶಯನ ಕೊರ್ಪೆರು. ದೇಪಂಡ ನೆನಪಾರ್ಥನ್ಲ ಮಸ್ತ್ ಎಡ್ಡೆ ಕಾಪಿ ಮಲ್ತದೇರು. ಅಕುಲ ಸಹ ಈ ದಿನತನೇ ಅಕುಲು ಒಂತೆ ಸಮಯಗು ಅಲ್ಪ ಕಾಲದ ಆಹಾರ ಪಾನೀಯ ಬೊಕ್ಕ ಶುದ್ಧತೆಗಾದ ವ್ರತ ದೆತೊನುವೆರು. ನಿಕುಲ ವ್ರತನು ದೆತೊನುವರು. ಸಂಪೂರ್ಣ ಪವಿತ್ರತೆ ಐಟ್ ಆಹಾರ ವ್ಯವಹಾರ ವಚನ ಕರ್ಮ ಪೂರ್ಣ ಜನ್ಮಗಾದ ವ್ರತ ದೆತೊನುವೆರು. ಓಡೆ ಮುಟ್ಟ ಸಂಗಮಯುಗತ ಜೀವನನು ನಡಪೋಡೋ ಅಡೆಮುಟ್ಟಗಲ ಮನ ವಚನ ಕರ್ಮಡು ಪವಿತ್ರ ಆವಡೆ ಆಪುಂಡು. ಕೇವಲ ಆಯರ ಬಲ್ಲಿ ಆಂಡ ಬೇತಕ್ಲೇನು ಮಲ್ಪೊಡು. ಐರ್ದವರ ತೂಲೆ ಭಕ್ತೆರ್ನ ಬುದ್ಧಿಲ ಕಡಿಮೆ ದಾಲೆಜ್ಜಿ. ನೆನಪಾರ್ಥನು ಮಸ್ತಿ ಎಡ್ಡೆ ಕಾಪಿ ಮಲ್ತದೇರು. ನಿಕ್ಲು ಮಾತೆರ್ಲ ಮಾತ ವ್ಯರ್ಥನು ಸಮರ್ಪಣೆ ಮಲ್ತದು ಸಮರ್ಥಾದುಲ್ಲರು. ಪಂಡ ತಮ್ಮ ಅಪವಿತ್ರ ಜೀವನವನ್ನು ಸಮರ್ಪಣೆ ಮಲ್ತದಾರು. ತಮ್ಮ ಸಮರ್ಪಣೆತದ ನೆನಪಾದ ಅಕುಲು ಬಲಿ ಕೊರ್ಪೆರು. ಆಂಡ ಸ್ವಯಂನು ಬಲಿ ಕೊರ್ಪುಜೇರು, ಕುರಿನು ಬಲಿ ಕೊರ್ಪೆರು. ತೂಲೆ ಏತಿ ಎಡ್ಡೆ ಕಾಪಿ ಮಲ್ತದೇರು. ಕುರಿನು ದಾಯಗ ಬಲಿ ಕೊರ್ಪೆರು. ಇಂದೇತ ಕಾಪಿ ಮಸ್ತ್ ಎಡ್ಡೆ ಮಲ್ತದೇರು. ಕುರಿ ಎಂಚಿನ ಮಲ್ಪುಂಡು ಮ್ಯಾ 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 ಪನ್ಪುಂಡತ್ತೆ. ಅಂಚೆನೆ ನಿಕುಲು ಎಂಚಿನ ಸಮರ್ಪಣೆ ಮಲ್ತದಾರು. ಮೈ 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 ಪಂಡ ಯಾನು ಪನ್ಪುನ ದೇಹ ಬಾನದ ಎನ್ನತನ ಪಂಡ ಈ ಎನ್ನತನೊಟೆ ದೇಹಾಭಿಮಾನ ಬರ್ಪುಂಡು. ಈ ದೇಹಾಭಿಮಾನ ಮಾತ ವಿಕಾರದ ಬೀಜ ಆದುಂಡು. ಬಾಪ್ತಾದ ಸುರುಕು ಪಂತೇರು ಸರ್ವ ಸಮರ್ಪಿತಾಪುನೆಟ್ ಈ ದೇಹ ಬಾಣ ಬರ್ಪುಂಡು. ಸಾಧಾರಣ ಎನ್ನತನನೇ ಅಡ್ಡ ಬರ್ಪುಂಡು. ಸಾಧಾರಣ ಎನ್ನತನ ಯಾನು ದೇಹಾದುಲ್ಲೆ ಅತ್ತಂಡ ದೇಹದ ಸಂಬಂಧದ ಎನ್ನತನ ದೇಹದ ಪದಾರ್ಥದ ಸಮರ್ಪಣೆ ಇಂದು ಅಂತೂ ಸಹಜವಾದುಂಡು. ಇನ್ನೇನು ಸಮರ್ಪಣೆ ಮಲ್ತದರತ್ತೆ ಅತ್ತಂಡ ನಲ್ಲ ಆದಿಜ್ಜೆ. ಏತ್ ದುಂಬು ಪೋಂದುಲ್ಲರೋ ಆತು ಎನ್ನತನಲ ಸಹ ಸೂಕ್ಷ್ಮ ಒಂದು ಪೋಪುಂಡು. ಮಲ್ಲ ಗಾತ್ರದ ಎನ್ನತನ ಸಮಾಪ್ತಿಯಾಪುಂಡು ಸಹಜವಾದುಂಡು. ಅಂಡ ಸೂಕ್ಷ್ಮದ ಎನ್ನತನ ಓವು ಪರಮಾತ್ಮ ಜನ್ಮಸಿದ್ಧ ಅಧಿಕಾರದ ಮೂಲಕ ವಿಶೇಷತೆಲು ಪ್ರಾಪ್ತಿಯಾದುಂಡು. ಬುದ್ಧಿದ ವರದಾನ, ಜ್ಞಾನ ಸ್ವರೂಪಾಪುನ ವರದಾನ, ಸೇವೆದ ವರದಾನ ಅಂಚನೆ ವಿಶೇಷತೆಲು ಅತ್ತಂಡ ಪ್ರಭುವಿನ ಕೊಡುಗೆ ಪಂದಾಂಡಲ ಪನ್ಲೆ. ಒಂಜಿ ವೇಳೆ ಐತ ಎನ್ನತನ ಬತ್ತುಂಡ ಇಂದೆಕ್ ಸೂಕ್ಷ್ಮವಾಯಿನ ಎನ್ನತನ ಪನೊಡಾಪುಂಡು. ಯಾನ್ ಎಂಚಿನ ಮಲ್ಪೆನೋ ಯಾನ್ ಎಂಚಿನ ಪನ್ಪೆನೋ ಅವ್ವೇ ಸರಿ, ಅವ್ವೇ ಆವೊಡು. ಈ ರಾಯಲ್ ಎನ್ನತನ ರಾಪುನ ಕಲೆಟ್ ಪೋಯರೆ ಪುದೆ ಆಪುಂಡು. ಬಾಬಾ ತೆರಿಪಾಯೆರ್ ಈ ಎನ್ನತನಲ ಸಹ ಸಮರ್ಪಣೆ ಪ್ರಭುನ ಕೊಡುಗೆಡ್ ಎನ್ನತನ ಉಪ್ಪುಜಿ. ಯಾನ್ ಎನ್ನವು ಎಂಚಿನಲ ಉಪ್ಪುಜಿ. ಪ್ರಭುನ ಕೊಡುಗೆ ಪ್ರಭುವಿನ ವರದಾನ ಪ್ರಭುವಿನ ವಿಶೇಷತೆ ಆದುಂಡು. ಐರ್ದಾವರ ನಿಕಲ ಮಾತೆರ್ನಲ ಸಮರ್ಪಣತೆ ಏತು ಸೂಕ್ಷ್ಮವಾದುಂಡು. ಐನು ಪರಿಶೀಲನೆ ಮಲ್ತೊಂದರ. ಸಾಧಾರಣ ಎನ್ನತನ ಅಂಚನೆ ರಾಹಿಲ್ ಎನ್ನತನ ಇಂದು ರಡ್ಡೆತಲ ಸಮರ್ಪಣೆ ಮಲ್ತುದರ ಅತ್ತು ಮಲ್ತೊಂದುಲ್ಲರ ಮಲ್ಪೊಡೆ ಆಪುಂಡು. ನಿಕುಲು ಮಾತೆರ್ಲ ಪರಸ್ಪರ ತೆಲ್ತೊಂದು ಪನ್ಪರತೆ ಸೈಯೋಡೆ ಆಪುಂಡು ಪಂದ್. ಆಂಡ ಈ ಸೈಪುನವು ಪಂಡ ಭಗವಂತನ ಜಕೆಲುಡು ಜೀವನ ಮಲ್ಪುನವು. ಈ ರೀತಿ ಸೈಪುನವು ಸೈಪುನತ್ತು 21 ಜನ್ಮ ದೇವತೆಲ್ನ ಜಕೆಲುಡು ಜನ್ಮ ಬರ್ಪುನಾದುಂಡು. ಆಯಿನೆಡ್ದಾವರ ಖುಷಿ ಖುಷಿರ್ದು ಸಮರ್ಪಿತ ಪರತೆ ಬೊಬ್ಬೆ ಪಾಡೊಂದು ಆಪುಜರ್ತಾನೆ ಇಜ್ಜಿ. ಭಕ್ತಿಡ್ಲ ಸಹ ಬೊಬ್ಬೆ ಪಾಡೊಂದು ಬಲಿ ಎರಡ ಅವು ಬಲಿ ಬಂದು ಸ್ವೀಕಾರ ಆಪುಜಿ. ಏರು ಕ್ಷಣಿಕದ ಯಾನು ಬೊಕ್ಕ ಎನ್ನ ತನ್ನಡು ಖುಷಿರ್ದು ಸಮರ್ಪಣೆ ಆಪೇರು ಅಕುಲು ಜನ್ಮ ಜನ್ಮದ ಆಸ್ತಿಗೆ ಅಧಿಕಾರಿ ಆಪೇರು. ಐರ್ದವರ ಪರಿಶೀಲನೆ ಮಲ್ತೊನೊಡು. ವ್ಯರ್ಥ ಸಂಕಲ್ಪ, ವ್ಯರ್ಥ ವಚನ, ವ್ಯರ್ಥ ನಡವಳಿಕೆದ ಪರಿವರ್ತನೆ ಮಲ್ಪುನೆಟ್ಟು ಖುಷಿ ಇರ್ದು ಪರಿವರ್ತನೆ ಮಲ್ಪರೋ ಅತ್ತು ಬೇಜಾರ್ಡು ಪ್ರೀತಿಡ್ ಪರಿವರ್ತನೆ ಆಪರೋ ಅತ್ತು ಶ್ರಮರ್ದು ಪರಿವರ್ತನೆ ಆಪರೋ. ಏಪ ನಿಕುಲು ಮಾತ ಜೋಕುಲು ಜನ್ಮ ಪಡೆಯೊಂದಿತ್ತಲೇಕನೆ ತಮ್ಮ ಜೀವನದ ಕರ್ತವ್ಯ ಇಂದೇನೆ ಮಲ್ತೊಂದುಲ್ಲರು. ವಿಶ್ವ ಪರಿವರ್ತನೆ ಮಲ್ಪುನಂಚಿನ ವಿಶ್ವ ಪರಿವರ್ತಕರು ಇಂದು ನಿಕುಲು ಮಾತ ಬ್ರಾಹ್ಮಣರ್ನ ಜನ್ಮದ ಕರ್ತವ್ಯತೆ. ಅವು ಪಕ್ಕ ಆದಿತ್ತಂಡ ಕೈಗದ್ದಲೆ ಬಾವುಟ ರಾಪಾವೊಂದುಲ್ಲೆರು. ಮಸ್ತ್ ಎಡ್ಡೆವು. ಇನಿ ಧ್ವಜದ ದಿನವಾದುಂಡತ್ತೆ ಮಸ್ತ್ ಎಡ್ಡೆವು. ಆಂಡ ಅಂಚನೆ ಧ್ವಜನು ಗದ್ದೆರ ಬಲ್ಲಿ. ಈ ರೀತಿ ಧ್ವಜನು ಗದ್ದವನ ಅತ್ತಂಡ ರಾಪವನ ಮಸ್ತ್ ಸಹಜವಾದುಂಡು. ಮನಸ್ಸುನು ರಾಪವಡು, ಮನಸ್ಸುನು ಪರಿವರ್ತನೆ ಮಲ್ಪೊಡು. ಧೈರ್ಯಶಾಲಿಲು ನಿಕುಲೆ ಧೈರ್ಯ ಉಂಡೆ, ಮಸ್ತ್ ಧೈರ್ಯ ಉಂಡು. ಎಡ್ಡೆ ವಿಷಯ. ಬಾಪ್ತಾದ ಒಂಜಿ ಕುಶಿತ ಸಮಾಚಾರದ ಪಾತೆರನು ತೂಯೆರು ಅವು ಓವು ತೆರಿಯೊಂದರು. ಬಾಪ್ತಾದ ಈ ವರ್ಷಗಾದ ವಿಶೇಷ ಕೊಡುಗೆಯನ್ನು ಕೊಡ್ತೇರು. ಈ ವರ್ಷ ಒಂಜಿ ವೇಳೆ ಒಂತೆ ಧೈರ್ಯ ದೀವೊಂಡಲ ಒವ್ವೆ ಕಾರ್ಯಡು ಅವು ಭಲೆ ಸ್ವಪರಿವರ್ತನೆದ ಕಾರ್ಯಡು ಅತ್ತಂಡ ವಿಶ್ವದ ಸೇವೆಡು ಒಂಜಿ ವೇಳೆ ಧೈರ್ಯೊಡ್ದು ಮಲ್ತಿನೇ ಅಂಡ ಹೆಚ್ಚ ಸಹಯೋಗ ತಿಕ್ಕುನ ವರದಾನ ತಿಕ್ಕುದುಂಡು. ಐರ್ದಾವರ ಬಾಪ್ತಾದ ಕುಶಿತ ವಾ ಸಮಾಚಾರ ಅತ್ತಂಡ ದೃಶ್ಯ ಎಂಚಿನ ತೂಯೆರು. ಈ ಬಾರಿ ಶಿವ ಜಯಂತಿದ ಸೇವೆಡು ನಾಲ್ಕು ಕಡೆ ಮಸ್ತ್ ಎಡ್ಡೆ ಧೈರ್ಯ ಅಂಚನೆ ಉಮ್ಮಂಗ ಉತ್ಸಾಹದ ದುಂಬು ಪೋಂದುಲ್ಲೆರು. ಹಾ ಭಲೆ ಚಪ್ಪಾಳೆ ಅತ್ತಂಡ ತಾಟಿ ಬೊಟ್ಟುಲೆ. ಸದಾ ಈ ರೀತಿ ಚಪ್ಪಾಳೆ ಹಾಕುವರೋ ಅತ್ತಂಡ ತಾಟಿ ಬಟ್ಟರೋ ಅತ್ತಂಡ ಶಿವರಾತ್ರಿಡೋ ಅದು ಸದಾ ಹಾಕೊಂದುಪ್ಪೊಡು ಎಡ್ಡೆವು. ನಾಲ್ಕು ಕಡೆರ್ದು ಮಧುಬನಕ್ಕು ಸಮಾಚಾರ ಬರೆಪೆರು. ಅಂಚನೆ ಬಾಪ್ತಾದ ವತನೊಡೆ ತೂಪೆರು. ಉಮ್ಮಂಗ ಮಸ್ತ್ ಎಡ್ಡೆ ಅಂಚನೆ ಯೋಜನೆ ಸಹ ಮಸ್ತ್ ಎಡ್ಡೆ ಮಲ್ತುದಾರು. ಅವೇ ರೀತಿ ಸೇವೆಡು ಉಮ್ಮಂಗ ಅಂಚನೆ ಉತ್ಸಾಹ ವಿಶ್ವದ ಆತ್ಮಡ ಉಮ್ಮಂಗ ಉತ್ಸಾಹನು ಜಾಸ್ತಿ ಮಲ್ತುದಾರು. ತುಲೆ ನಿಮಿತ್ತ ದಾದಿಯರು ಚಮತ್ಕಾರ ಮಲ್ತೆರತ್ತೆ. ಫಲಿತಾಂಶ ಎಡ್ಡೆ ಆದುಂಡು. ಐನೆರ್ದವರ ಬಾಪ್ತಾದ ಇತ್ತೆ ಒಂಜೊಂಜಿ ಸೇವಾ ಕೇಂದ್ರದ ಪುದರ್ನು ಪನ್ಪುಜೆರು.
ಆಂಡ ವಿಶೇಷವಾದ್ ಮಾತ ಕಡೆತ ವಿಶೇಷ ಅತನ ಸೇವೆದ ಫಲಿತಾಂಶದ ಪ್ರತಿಯೊಂಜಿ ಸೇವಾದಾರಿ ಬಾಲ್ಯದ ವಿಶೇಷತೆ ಅಂಚನೆ ಪುದರ್ನ್ ದೆತೊಂದು ಬಾಪ್ತಾದ ಪದಮ ಪದಮ ಶುಭಾಶಯನ ಕೊರೊಂದುಲ್ಲೆರ್. ಜೋಕುಲು ತಮ್ಮ ತಮ್ಮ ಸ್ಥಾನವನ್ನು ತೂವೊಂದು ಖುಷಿ ಆವೊಂದುಲ್ಲೆರ್. ವಿದೇಶೊಡ್ಲ ಸಹ ಖುಷಿ ಆವೊಂದುಲ್ಲೆರ್. ದಾಯೆಪಂಡ ನಿಕುಲು ಮಾತೆರ್ಲ ವಿಶ್ವದ ಆತ್ಮಲೆಗ್ ಇಷ್ಟ ದೇವಿ ಅಂಚನೆ ಇಷ್ಟ ದೇವತೆ ಲತ್ತೆ. ಬಾಪ್ತಾದ ಏಪ ಜೋಕುಲ್ನ ಸಭೆನ್ ತೂಪೆರೋ ಅಪಗ ಮೂಜಿ ರೂಪೊರ್ದು ತೂಪೆರ್. ವರ್ತಮಾನ ಸ್ವರಾಜ್ಯಾಧಿಕಾರಿ ಇತ್ತಲ ರಾಜ ಆದುಲ್ಲೆರ್. ಲೌಕಿಕೊಡ್ಲ ಸಹ ಬಾಬಾ ಜೋಕುಲೆಗ್ ಎನ್ನ ರಾಜ ಬಾಲೆ ಪಂದ್ ಪನ್ಪೆರ್. ಬಲೆ ಬಡವೆರೆ ಆದುಪ್ಪಡ ಆಂಡಲ ಸಹ ರಾಜ ಬಾಲೆ ಪಂದ್ ಪನ್ಪೆರ್. ಆಂಡ ಬಾಬನ ವರ್ತಮಾನ ಸಂಗಮಡು ಪ್ರತಿಯೊಂಜಿ ಬಾಲೆನ್ ಸ್ವರಾಜ್ಯಾಧಿಕಾರಿ ರಾಜ ಬಾಲೆ ಪಂದ್ ತೂಪೆರ್. ರಾಜರತ್ತೆ ಸ್ವರಾಜ್ಯಾಧಿಕಾರಿ ವರ್ತಮಾನ ಸಮಯಡು ಸ್ವರಾಜ್ಯಾಧಿಕಾರಿ ಭವಿಷ್ಯಡು ವಿಶ್ವರಾಜ್ಯಾಧಿಕಾರಿ ಅಂಚನೆ ದ್ವಾಪರೊರ್ದು ಕಲಿಯುಗ ಮುಟ್ಟಲ ರಾಜ್ಯ ಸಾರಿ ಪೂಜ್ಯ ಪೂಜ್ಯ ಪೂಜೆಗ್ ಅಧಿಕಾರಿ. ಈ ಮೂಜಿ ರೂಪೊಡು ಪ್ರತಿಯೊಂಜಿ ಬಾಲೆನ್ ಬಾಪ್ತಾದ ತೂವೊಂದುಲ್ಲೆರ್. ಸಾಧಾರಣವಾದ್ ತೂಪುನತ್ ನಿಕುಲು ಎಂಚ ಉಪ್ಪು ಆಂಡ ಬಾಪ್ತಾದ ದಾದ ಪ್ರತಿಯೊಂಜಿ ಬಾಲೆನ್ಲ ಸ್ವರಾಜ್ಯಾಧಿಕಾರಿ ಬಾಲೆ ಪಂದ್ ತೂಪೆ. ರಾಜಯೋಗಿಲತ್ತೆ ಏರಾಂಡಲ ಇಂದೆಟ್ ಪ್ರಜಾಯೋಗಿಲು ಇತ್ತೆರ್ದಾನೆ. ಪ್ರಜಾಯೋಗಿಲು ಇತ್ತೆರೆ ಇಜ್ಜಿ. ಮಾತೆರ್ಲ ರಾಜಯೋಗಿಲು. ರಾಜಯೋಗಿಲು ಪಂಡ ರಾಜ ಅಂಚಿನ ಸ್ವರಾಜ್ಯಾಧಿಕಾರಿ ಜೋಕುಲ್ನ ಜನ್ಮ ದಿನೋನ ಆಚರಣೆ ಮಲ್ಪರೆ ಸ್ವಯಂ ಬಾಬಾ ಬೈದೆರ್. ತುಲೆ ನಿಕುಲು ಡಬಲ್ ವಿದೇಶಿಲು ವಿದೇಶೊರ್ದು ಜನ್ಮದಿನೋನ ಆಚರಣೆ ಮಲ್ಪರೆ ಬೈದೆರ್. ಡಬಲ್ ವಿದೇಶಿಲು ಕೈದೆರ್ಪುಲೆ. ಮಾತೆರ್ದಲ ದೂರ ದೇಶವು ಅಮೇರಿಕಾ ಅತ್ತಂಡ ಐರ್ದಲ ದೂರ ಉಂಡು. ಅಂಚನೆ ಬಾಪ್ತಾದ ಒಲ್ಪೊರ್ದು ಬೈದೆರ್. ಬಾಪ್ತಾದ ಪರಮಧಾಮೊರ್ದು ಬೈದೆರ್. ಐದಾವರ ಜೋಕುಲ್ನ ಜೊತೆ ಪ್ರೀತಿ ಉಂಡತ್ತೆ. ಜನ್ಮದಿನ ಏತ್ ಶ್ರೇಷ್ಠವಾದುಂಡು. ಇಂದೆಕ್ ಭಗವಂತೆಲ ಸಹ ಬರೊಡಾಪುಂಡು. ಇಂದೇನು ಜನ್ಮದಿನದ ಒಂಜಿ ಬ್ಯಾನರ್ ಮಾತ ಭಾಷೆಡ್ ಮಲ್ಪುನೇನು ತೋಜ್ಪಾವೊಂದುಲ್ಲೆರ್. ಎಡ್ಡೆ ಮಲ್ತುದೆರ್. ಮಾತ ಭಾಷೆಡ್ ಬರೆತೆರ್. ಬಾಪ್ತಾದ ಮಾತ ದೇಶದ ಮಾತ ಭಾಷೆದಕ್ಲೆನ ಜೋಕ್ಲೆಗ್ ಜನ್ಮದಿನದ ಶುಭಾಶಯನ ಕೊರೊಂದುಲ್ಲೆರ್. ತುಲೆ ಬಾಬನ ಶಿವ ಜಯಂತಿನ ಆಚರಣೆ ಮಲ್ಪೆರ್. ಆಂಡ ಬಾಬಾ ಎಂಚಿನ ಆದುಲ್ಲೆರ್. ಬಿಂದು ಬಿಂದುನ ಜಯಂತಿ ಆಚರಣೆಯನ್ನು ಆಚರಣೆ ಮಲ್ತೊಂದುಲ್ಲೆರ್. ಮಾತೆರ್ದ್ರ ವಜ್ರ ಸಮಾನಾಪುನ ಜಯಂತಿ ಏರ್ನವು ಬಿಂದುನ ಜಯಂತಿ. ಒಂಜಿ ಐದವರ ಬಿಂದುಗು ಏತ್ ಮಹಿಮೆ ಉಂಡು. ಐದವರನೆ ಬಾಪ್ತಾದ ಮೂಜಿ ಬಿಂದುನು ಸದಾ ನೆನಪು ದೀವೊನ್ಲೆ ಪಂದ್ ಪನೊಂದುಪ್ಪೆರ್. ಎಣ್ಮೆತ್ತ ಸಂಖ್ಯೆ ಏಲೆತ್ತ ಸಂಖ್ಯೆನು ಬರೆಪುನವು ಕಷ್ಟ ಆದುಪ್ಪುಂಡು. ಆಂಡ ಬಿಂದುನು ದೀಪುನವು ಏತ್ ಸಹಜವಾದುಂಡು. ಮೂಜಿ ಬಿಂದುನು ಸದಾ ನೆನಪು ದೀವೊನ್ಲೆ. ಮೂಜಿನ ಎಡ್ಡೆ ತೆರಿಯೊಂದರತ್ತೆ. ನಿಕುಲು ಬಿಂದು ಬಾಬಲ ಬಿಂದು ಬಿಂದುನ ಜೋಕುಲು ಬಿಂದುವಾದುಲ್ಲರ್. ಕರ್ಮೊಡು ಬನ್ನಗ ಈ ಸೃಷ್ಟಿದ ಮಿತ್ತ್ ಕರ್ಮೊನು ಮಲ್ಪೆರೆ ಬೈದರ್. ಇಂದು ಸೃಷ್ಟಿ ನಾಟಕವಾದುಂಡು. ಈ ನಾಟಕಡು ಒವು ಮಾತ ಕರ್ಮೊನು ಮಲ್ತುದೆರೋ ಅವು ಕಳೆದು ಪೋಂಡು. ಐಕ್ ಪೂರ್ಣ ವಿರಾಮನು ಪಾಡ್ಡೆ. ಐರ್ದಾವರ ಈ ಪೂರ್ಣ ವಿರಾಮಲ ಇಂಚಿನಾದುಂಡು. ಬಿಂದು ಆಯ್ನೆರ್ದಾವರ ಮೂಜಿ ಬಿಂದುನು ಸದಾ ನೆನಪು ದೀವೊನ್ಲೆ. ಪೂರ್ಣ ಚಮತ್ಕಾರನು ತೂಲೆ. ವರ್ತಮಾನದ ಜಗತ್ತುಡು ಮಾತೆರ್ದಲ ಹೆಚ್ಚ ಮಹತ್ವ ಒಯ್ಕ್ ಕಾಸು. ಕಾಸುಗು ಮಹತ್ವ ಉಂಡತ್ತೆ. ಅಪ್ಪ ಅಮ್ಮಲ ಎಂಚಿನಲಾ ಇಜ್ಜಿ.
ಕಾಸೇ ಸರ್ವಸ್ವವಾದುಂಡು. ಐಟ್ಲಾ ತೂಲೆ ಒಂಜಿ ವೇಳೆ ಒಂಜೆತ್ತ ಎದುರುಡು ಒಂಜಿ ಬಿಂದು ಪಾಡಿಯರ್ಡ ಎಂಚಿನ ಆಪುಂಡು? 10 ಆಪುಂಡತ್ತೆ. ನನೊಂಜಿ ಬಿಂದು ಪಾಡಿಯರ್ಡ 100 ಆಪುಂಡು. ಮೂಜಿ ಬಿಂದು ಪಾಡಿಯರ್ಡ 1000 ಆಪುಂಡು. ಐರ್ದಾವರ ಬಿಂದುನ ಚಮತ್ಕಾರತ್ತೆ. ಕಾಸುಡ್ಲ ಸಹ ಬಿಂದುನ ಚಮತ್ಕಾರ. ಅಂಚನೆ ಶ್ರೇಷ್ಠ ಆತ್ಮ ಆಪುನೆಟ್ಲ ಬಿಂದುನ ಚಮತ್ಕಾರ ಉಂಡು. ಬೊಕ್ಕ ಮಲ್ತುದು ಮಲ್ಪವನಂಚಿನಕುಲ್ಲ ಬಿಂದುವಾದುಲ್ಲೆರ್. ಮಾತ ಕಡೆಲ ಒಯ್ತ ಮಹತ್ವವಾದುಂಡು ಬಿಂದುದ ಆತೆ. ಬಿಂದುನು ನೆನಪು ದೀವೊನ್ಲೆ, ವಿಸ್ತಾರಡು ಪೋಡ್ಚಿ. ಬಿಂದುನು ನೆನಪು ಮಲ್ಪೊಲಿ. ಬಿಂದುವಾದ್ ಬಿಂದುನು ನೆನಪು ಮಲ್ಪುಲೆ. ಅಂಚನೆ ಬಿಂದು ಪಾಡ್ಲೆ ಆತೆ. ಇಂದುವೇ ಪುರುಷಾರ್ಥ ಕಷ್ಟನೇ ಅತ್ತಂಡ ಸುಲಭನೇ? ಏರು ಸುಲಭ ಪಂದ್ ತೆರಿಯುವರೋ ಅಕುಲು ಕೈದೆರ್ಪುಲೆ. ಸಹಜನೇ ಬಿಂದು ಪಾಡೊಡಾಪುಂಡು. ಒವ್ವಾಂಡಲ ಸಮಸ್ಯೆ ಬನ್ನಗ ಬಿಂದು ಪಾಡುವರೋ ಅತ್ತು ಪ್ರಶ್ನಾರ್ಥಕ ಚಿಹ್ನೆನೋ? ಪ್ರಶ್ನಾರ್ಥಕ ಚಿಹ್ನೆನು ಪಾಡ್ರೆ ಬಲ್ಲಿ, ಬಿಂದು ಪಾಡೊಡು. ಬಿಂದು ಪಾಡ್ರೆ ಬರ್ಪುಂಡೆ? ಮಾತೆರ್ಲ ಬುದ್ಧಿವಂತೆರು. ಬಾಪ್ತಾದ ವಿಶೇಷವಾದ ಸೇವೆದ ಉಮ್ಮಂಗ ಉತ್ಸಾಹದ ಶುಭಾಶಯನಂತೂ ಕೊಡ್ತೇರು. ಮಸ್ತ್ ಎಡ್ಡೆ ಮಲ್ತುದೆರು. ದುಂಬುಲ ಮಲ್ಪರಾಂಡ ದುಂಬುಗು ಪ್ರತಿ ಸಮಯ ಪ್ರತಿ ನಿತ್ಯ ಪ್ರತಿದಿನ ನಿಕುಲು ವಿಶ್ವ ಸೇವಾಧಾರಿಯಾದುಲ್ಲ. ನಿಕುಲೆಗ್ ನೆನಪುಂಡೆ ಬ್ರಹ್ಮ ಬಾಬಾ ಎಂಚಿನ ಪಂದ್ ಸಹಿ ಮಲ್ತೊಂದಿತ್ತೆರು. ವಿಶ್ವ ಸೇವಾಧಾರಿ ವಿಶ್ವ ಸೇವಾಧಾರಿ ಆದುಲ್ಲೆರು. ಐದವರ ಕೇವಲ ಶಿವರಾತ್ರಿದ ಸೇವೆ ಇರ್ದು ವಿಶ್ವದ ಸೇವೆದ ಸಮಾಪ್ತಿ ಆಪುಜಿ. ಗುರಿ ದೀವೊನ್ಲೆ, ಯಾನು ವಿಶ್ವ ಸೇವಾಧಾರಿ ಆದುಲ್ಲೆ. ವಿಶ್ವದ ಸೇವೆ ಪ್ರತಿ ಶ್ವಾಸೊಡ್ಲ ಪ್ರತಿ ಸೆಕೆಂಡ್ ಮಲ್ಪೊಡು. ಏರೆ ಬರಡು ಏರ್ನ ಜೊತೆನೆ ಸಂಪರ್ಕ ಉಪ್ಪೊಡು. ಅಕ್ಲೆಗ್ ದಾತ ಆದ್ ಎಂಚಿನಾಂಡಲ ಕೊರೊಡಾಪುಂಡು. ಖಾಲಿ ಕೈರ್ದು ಏರ್ಲ ಪೋಯೆರೆ ಬಲ್ಲಿ. ಅಖಂಡ ಭಂಡಾರ ದೆತ್ತುದುಪ್ಪಡು. ಕಡಿಮೆ ಪಕ್ಷ ಪ್ರತಿಯೊರಿಯನ ಬಗ್ಗೆ ಶುಭ ಭಾವ ಅಂಚನೆ ಶುಭ ಭಾವನೆಯನ್ನು ಅವಶ್ಯವಾದ ಕೊರ್ಲೆ. ಶುಭ ಭಾವರ್ದು ತೂಲೆ ಕೇನ್ಲೆ ಸಂಬಂಧೊಡು ಬಲೆ ಬೊಕ್ಕ ಶುಭ ಭಾವನೆರ್ದು ಆ ಆತ್ಮಗು ಸಹಯೋಗನು ಕೊರ್ಲೆ. ಇತ್ತೆ ಸರ್ವ ಆತ್ಮಲೆಗ್ ತಮ್ಮ ಸಹಯೋಗದ ಅವಶ್ಯಕತೆ ಮಸ್ತ್ ಉಂಡು. ಸಹಯೋಗನು ಕೊರ್ಲೆ ಅಂಚನೆ ಸಹಯೋಗಿಯಾದ ಮಲ್ಪುಲೆ. ಒವ್ವಾಂಡಲ ಒಂಜಿ ಸಹಯೋಗ ಭಲೆ ಮನಸ್ಸುದ ಅತ್ತಂಡ ವಚನರ್ದು ಒವ್ವಾಂಡಲ ಸಹಯೋಗ ಕೊರ್ಲೆ. ಭಲೆ ಸಂಬಂಧ ಸಂಪರ್ಕಡು ಸಹಯೋಗ ಕೊರ್ಲೆ. ಈ ಶಿವರಾತ್ರಿದ ಜನ್ಮ ದಿನೋತ್ಸವದ ವಿಶೇಷ ಸ್ಲೋಗನ್ ನೆನಪು ದೀವೊನ್ಲೆ. ಸಹಯೋಗ ಕೊರ್ಲೆ ಅಂಚನೆ ಸಹಯೋಗಿಯಾದ ಮಲ್ಪುಲೆ. ಕಡಿಮೆ ಪಕ್ಷ ಏರೆ ಬತ್ತುಂಡಲ ಅಕುಲು ಸಂಪರ್ಕಡು ಉಪ್ಪು ಸಂಬಂಧಡು ಉಪ್ಪು. ಏರಾಂಡಲ ಸಂಬಂಧಡು ಬತ್ತದೇ ಬರ್ಪೆರು. ಅಕಲೆಗ್ ಬೇತೆ ಎಂಚಿನಲ ಖಾತರಿ ಮಲ್ಪೊರ್ಚಿ. ಆಂಡ ಪ್ರತಿಯೊರಿಯಗ್ಲ ದಿಲ್ಕುಶ್ ಮಿಠಾಯಿನ ಖಂಡಿತ ತಿನ್ಪಲೆ. ಮುಲ್ಪ ಭಂಡಾರಡು ಎಂಚಿನ ಆಪುಂಡು ಅವು ಅತ್ತು. ಮನಸ್ಸುನು ಖುಷಿ ಮಲ್ಪುಲೆ. ಮನಸ್ಸುನು ಖುಷಿ ಮಲ್ಪುನವು ಪಂಡ ದಿಲ್ಕುಶ್ ಮಿಠಾಯಿನ ತಿನ್ಪುನವು. ತಿನ್ಪವರ ಐಟ್ ಒವ್ವೇ ಕಷ್ಟ ಇಜ್ಜಿ, ಸಮಯ ಕೊರಡಾದಿಜ್ಜಿ, ಶ್ರಮಲ ಇಜ್ಜಿ. ಶುಭಾಶಯ ಶುಭ ಭಾವನೆರ್ದು ದಿಲ್ಕುಶ್ ಮಿಠಾಯಿನ ತಿನ್ಪಲೆ. ನಿಕ್ಲೆಗ್ಲ ಖುಷಿ ಅಕ್ಲೆಗ್ಲ ಖುಷಿ. ನನ ದಾದ ಬೋಡು? ಖುಷಿ ಆಪೆರು ಕುಡ ಖುಷಿನ್ ಕೊರ್ಪೆರು. ಏಪಲ ಸಹ ತಮ್ಮ ಚಹರೆ ಎಡ್ಡೆ ಹೆಚ್ಚಾದ್ ಗಂಭೀರ ಆದುಪ್ಪೆರೆ ಬಲ್ಲಿ. ಹೆಚ್ಚ ಗಂಭೀರಲ ಸಹ ಎಡ್ಡೆ ಉಪ್ಪುಜಿ. ಮುಗುಲ್ನಗೆ ಅಂತೂ ಉಪ್ಪೊಡತ್ತೆ. ಗಂಭೀರ ಆದುಪ್ಪುನವು ಎಡ್ಡೆನೆ. ಆಂಡ ಹೆಚ್ಚು ಗಂಭೀರ ಆದುಪ್ಪೆರತ್ತೆ ಅಕುಲು ಮುಲ್ಪ ಇಜ್ಜೆ ಇಜ್ಜೆರೋ ದಾನ್ನೋ ಪನ್ಪುನ ರೀತಿಡ್ ಉಪ್ಪುವೆರ್. ತೂಂಡಲ ಉಪ್ಪುವೆರ್, ತೂವೊಂದುಲ ಉಪ್ಪುವೆರ್ ಆಂಡ ಒಲ್ಪನೋ ಇತ್ತಿಲೆಕ ಉಪ್ಪುವೆರ್. ಪಾತೆರ್ಂಡಲ ಉಪ್ಪುವೆರ್ ಆಂಡ ಒಲ್ಪನೋ ಇತ್ತಿಲೆಕ ಪಾತೆರುವೆರ್. ಅಂಚಿನ ಚಹರೆ ಎಡ್ಡೆಜ್ಜಿ. ಚಹರೆ ಸದಾ ಮುಗುಲ್ನಗೆ ಉಪ್ಪೊಡು. ಚಹರೆ ಗಂಭೀರ ಆದ್ ಉಪ್ಪೆರೆ ಬಲ್ಲಿ. ಎಂಚಿನ ಮಲ್ಪುನು ಎಂಚಿನ ಮಲ್ಪುನು ಪನ್ನಗ ಗಂಭೀರ ಆದ್ ಬುಡ್ಪೆರ್. ಮಸ್ತ್ ಕಷ್ಟ ಇತ್ತುಂಡ ಮಸ್ತ್ ಕಷ್ಟ ಇತ್ತುಂಡ ಗಂಭೀರ ಆದ್ ಬುಡ್ಪೆರ್. ಆಂಡ ಏತ್ ಹೆಚ್ಚ ಕೆಲಸನೋ ಆತೆ ಮುಗುಲ್ನಗೆ ಉಪ್ಪೊಡು, ಮುಗುಲ್ನಗೆ ಉಪ್ಪೊಡು. ತೆಲ್ತೊಂದು ಉಪ್ಪರೆ ಬರ್ಪುಂಡತ್ತೆ ಬರ್ಪುಂಡು. ತಮ್ಮ ಜಡಚಿತ್ರನ್ ತೂಲೆ, ಏಪಾಂಡಲ ಆ ರೀತಿ ಗಂಭೀರವಾದ್ ತೋಜ್ಪಾವೆರ್ ದಾನೆ. ಒಂಜಿ ವೇಳೆ ಗಂಭೀರವಾದ್ ತೋಜ್ಪಾಯೆರ್ಡ ಕಲಾವಿದೆ ಸರಿ ಇಜ್ಜಿ ಪಂದ್ ಪನ್ಪೆರ್. ಒಂಜಿ ವೇಳೆ ನಿಕುಲ್ಲ ಸಹ ಗಂಭೀರ ಆದಿತ್ತೆರಡ ಮೊಕಲೆಗ್ ಬದುಕುನ ಕಲೆ ಬರ್ಪುಜಿ ಪಂದ್ ಪನ್ಪೆರ್. ಆಯಿನೆಡ್ದಾವರ ಎಂಚಿನ ಮಲ್ಪರು ಶಿಕ್ಷಕೆರ್ ಎಂಚಿನ ಮಲ್ಪೆರ್. ಎಡ್ಡೆವು ಮಸ್ತ್ ಶಿಕ್ಷಕೆರ್ ಉಲ್ಲೆರ್. ಶುಭಾಶಯಲು, ಸೇವೆದ ಶುಭಾಶಯಲು. ಒಂಜಿ ಸೆಕೆಂಡ್ ತಮ್ಮ ಪೂರ್ವಜ ಬೊಕ್ಕ ಪೂಜ್ಯ ಸ್ವರೂಪವನ್ನು ಇಮರ್ಜ್ ಮಲ್ಪೊಲಿ. ಅವೇ ದೇವಿ ಅಂಚನೆ ದೇವತೆಲ್ನ ಸ್ವರೂಪದ ಸ್ಮೃತಿಟ್ ನಿಕ್ಲೆನ್ ತೂವೊನ್ರೆ ಆಪುಂಡೆ. ಒವ್ವೇ ದೇವಿ ಅತ್ತಂಡ ದೇವತೆ ಯಾನ್ ಪೂರ್ವಜ ಆದುಲ್ಲೆ, ಸಂಗಮಯುಗೊಟ್ಟು ಪೂರ್ವಜ ಅಂಚನೆ ದ್ವಾಪರೊಡು ಪೂಜ್ಯ ಆದುಲ್ಲೆ, ಸತ್ಯಯುಗ ತ್ರೇತಯುಗೊಟ್ಟು ರಾಜ್ಯಾಧಿಕಾರಿ. ಐರ್ದಾವರ ಒಂಜಿ ಸೆಕೆಂಡ್ ಬೇತೆ ಮಾತ ಸಂಕಲ್ಪನು ಸಮಾಪ್ತಿ ಮಲ್ತುದು ತಮ್ಮ ಪೂರ್ವಜ ಅಂಚನೆ ಪೂಜ್ಯ ಸ್ವರೂಪಡು ಸ್ಥಿತಾಲೆ. ಎಡ್ಡೆ ವಿಷಯ. ನಾಲ್ ಕಡೆತ ಅಲೌಕಿಕ ದಿವ್ಯ ಅವತರಣದ ಜೋಕುಲೆಗ್ ಬಾಬನ ಜನ್ಮ ದಿನ ಅಂಚನೆ ಜೋಕುಲ್ನ ಜನ್ಮ ದಿನದ ಆಶೀರ್ವಾದಲು ಅಂಚನೆ ನೆನಪು ಪ್ರೀತಿ ಮನದೇವ ಬಾಬನ ಮನಸ್ಸುಡು ಬಲಭುಜ ಸೇವಾಧಾರಿ ಜೋಕುಲು ಸದಾ ಸಮಾವೇಶ ಆದುಲ್ಲೆರ್. ಐರ್ದಾವರ ಅಂಚಿನ ಹೃದಯ ಸಿಂಹಾಸನಾಧಿಕಾರಿ ಶ್ರೇಷ್ಠ ಆತ್ಮಲೆಗ್ ಸದಾ ಬಿಂದುವಿನ ಮಹತ್ವನು ತೆರಿಯುನಂಚಿನ ಶ್ರೇಷ್ಠ ಬಿಂದು ಸ್ವರೂಪ ಜೋಕುಲೆಗ್ ಸದಾ ತಮ್ಮ ಸ್ವಮಾನಡು ಸ್ಥಿತಾದ ಮಾತೆರೆಗ್ಲ ಆತ್ಮಿಕ ಸಮ್ಮಾನನು ಕೊರ್ಪುನಂಚಿನ ಸ್ವಮಾನಧಾರಿ ಆತ್ಮಲೆಗ್ ಸದಾ ದಾತಾ ಜೋಕುಲು ಮಾಸ್ಟರ್ ದಾತಾದ ಪ್ರತಿಯೊರಿಯಗ್ಲ ತಮ್ಮ ಅಖಂಡ ಭಂಡಾರೊಡ್ದು ಎಂಚಿನಾಂಡಲ ಕೊರ್ಪುನಂಚಿನ ಮಾಸ್ಟರ್ ದಾತಾ ಜೋಕುಲೆಗ್ ಬಾಪ್ತಾದ ಮಸ್ತ್ ಮಸ್ತ್ ಪದಮ ಗುಣ ಕೊಹಿನೂರ್ ವಜ್ರೊಡ್ದುಲ ಹೆಚ್ಚ ಪ್ರಭುನ ಕಣ್ಮಣಿ ಜೋಕುಲೆಗ್ ನೆನಪು ಪ್ರೀತಿ ಅಂಚನೆ ನಮಸ್ತೆ. ವರದಾನ ಮಾತ ಶಕ್ತಿ ರೂಪಿ ಭುಜಕುಲಿನ ಆದೇಶದ ಅನುಸಾರ ನಡಪುನಂಚಿನ ಮಾಸ್ಟರ್ ರಚಯಿತ ಭವ. ಕರ್ಮ ಸುರು ಮಲ್ಪನ ಸುರುಕು ಎಂಚಿನ ಕರ್ಮ ಅಂಚಿನ ಶಕ್ತಿನ ಆಹ್ವಾನ ಮಲ್ಪುಲೆ, ಮಾಲೀಕಾದ ಆದೇಶ ಮಲ್ಪುಲೆ. ದಯಪಂಡ ಈ ಸರ್ವಶಕ್ತಿಲು ತಮ್ಮ ಭುಜಕುಲ್ನ ಸಮಾನ ಉಂಡು. ತಮ್ಮ ಭುಜಕುಲು ತಮ್ಮ ಆದೇಶದ ವಿನಃ ಎಂಚಿನಲ ಮಲ್ಪುಜಿ. ಸಹನ ಶಕ್ತಿಗೆ ಆದೇಶ ಮಲ್ಪುಲೆ. ಸಹನ ಶಕ್ತಿ ಈ ಕಾರ್ಯ ಫಲ ಸಫಲ ಮಲ್ಪು ಪಂದ್ ಐರ್ದಾವರ ತೂಲೆ ಸಫಲತೆ ಆದೇ ತೀರುಂಡು. ಆಂಡ ನಿಕುಲು ಆದೇಶ ಕೊರ್ಪುನ ಬದಲು ಪೋಡಿಗೆ ಅತ್ತಂಡ ಪೋಡಿದು ಬೂರುವರು ಮಲ್ಪೆರೆ ಸಾಧ್ಯನೋ ಇಜ್ಜೋ ಪಂದ್. ಈ ಪ್ರಕಾರ ಪೋಡಿಂಡ ಆದೇಶ ನಡಪುಜಿ. ಆಯಿನೆಡ್ದಾವರ ಮಾಸ್ಟರ್ ರಚಯಿತಾಲೆ ಮಾತ ಶಕ್ತಿನ ಆದೇಶದ ಪ್ರಮಾಣ ನಡಪೆರೆ ನಿರ್ಭಯ ಆಯಲೆ. ಸ್ಲೋಗನ್: ಆಶ್ರಯದಾತ ಬಾಬನ ಪ್ರತ್ಯಕ್ಷ ಮಲ್ಪುಲೆ, ಮಾತೆರೆಗ್ಲ ಸುಖ ಶಾಂತಿದ ಅನುಭೂತಿ ಮಲ್ಪಲೆ.
ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯಾಲೆ ಏಕತೆ ಬೊಕ್ಕ ಏಕಾಗ್ರತೆನ್ ತನ್ನ ಸ್ವಂತಾದ್ ಮಲ್ತೊನ್ಲೆ. ಎಂಚ ಒವ್ವೇ ಸಂಶೋಧಕ ಒವ್ವೇ ಸಂಶೋಧನೆ ಮಲ್ಪೆರೆಗ್ ಏಕಾಂತೊಡುಪ್ಪುವೆರ್ ಐರ್ದಾವರ ಮುಲ್ಪದ ಏಕಾಂತ ಪಂಡ ಒರಿಯನ ಅಂತ್ಯೊಡು ಮುರ್ಕುನವು ಪಿದಯ್ದ ಆಕರ್ಷಣೆರ್ದ್ ಏಕಾಂತ ಬೋಡಾಪುಂಡು. ಈ ರೀತಿಡ್ ಕೇವಲ ರೂಮುಡು ಕುಲ್ಲುನ ಏಕಾಂತ ಬೋಡು. ಆಂಡ ಮನಸ್ಸು ಏಕಾಂತೊಡುಪ್ಪುಂಡು. ಮನಸ್ಸುದ ಏಕಾಗ್ರತೆ ಪಂಡ ಒರಿಯನ ನೆನಪುಡುಪ್ಪುಂಡು. ಏಕಾಗ್ರ ಆಪುನವು ಇಂದು ಏಕಾಂತವಾದುಂಡು. ಅಚ್ಚಾ, ಓಂ ಶಾಂತಿ.